ನೋಡ್ರಿ, ಈಗ ಒಲಿ ಹುಡಾತಾನು ಮಾಮ. ಒಟ್ಟು ಚಿಕನ್ ಅಂತೂ ತಂದಿಟ್ಟೈತಿ, ಇನ್ನೇನಿಲ್ಲ. ಇನ್ನ ಹುಡುಗರು ಬರತ್ತಾವು ಒಂದು
ತಂದಾರು ಎಲ್ಲ ಮಾಡ್ಯಾರು, ಅರಿಶಿನ ಪುಡಿ ಮರ್ತು ಬಂದಾರ ಅವ್ರು ಅಂತ ಹಡ್ಸಿ ಮಕ್ಳು.
ಮತ್ತು ಇನ್ನೊಂದು ಕಡ್ಡಿದಿ ಬಿಲ್ರಿ ಒಲಿ ಹೊಚ್ಚಾಕ, ಅದ್ರ ಸಂಬಂಧ.
ಇದನ್ನೆಲ್ಲ ಸಾಮಾನು ಏನೇನು ತಂದು ತೋರ್ಸನ.
ತೋರ್ಸ್. ಇದ ಕೊಬ್ಬರಿ ಪ್ಯಾಕೆಟ್.
ಕೊಬ್ಬರಿ ಐತ್ರಿ,
ಹ್ಞೂ
ಕೊಬ್ಬರಿ ಮಸಾಲೆ, ಇದು
ಯಾವ್ದು ನೋಡು.
ಚಿಕನ್ ಮಸಾಲ, ಇದು ಗಾಣದ ಎಣ್ಣೆ ಐತ್ರಿ, ಇದು ಖಾರ ಐತಿ
ಹಾಂ ಹಾಂ ಇದೇನು?
ರೀ, ಅರ್ಶಿನ ಪುಡಿ, ಕಡ್ಡಿ ಪೆಟ್ಟಿಗೆ ತಂದ್ರಲ್ಲ.
ಹ್ಞೂ ಚಲೋ. ಈಕ್ಯಾಗಂತೂ ಕೆಲಸ ಆಗಲಿಲ್ಲ.
ಒಂದ್ ಎರಡು ಕಪ್ಪಿ ತಗೋರ್ಲಿ,
ಈಗ ನಮ್ಮ ಮಾಮ ಹಚ್ಚತ್ತಾನು ಫುಲ್ ಬೆಂಕಿ ನೋಡ್ಲ, ಹತ್ತದ ನೋಡ್ಲ.
ತೋದತ್ತ ಮಗನ್
ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಐತು, ಒಂದು ಸಲ ಅಲ್ಲ ಎರಡು ಸಲ ಅಲ್ಲ.
ಅಟ್ಟ ಉಳ್ದಿದ್ರ
ಇವ್ ನೋಡಿ ಹೊಟ್ಟೆಗಿದು ಹೊಟ್ಟಿನ ಬಣಿಗೆ ಹಚ್ಚಿರಿ ನೀವು. ನಮ್ಮ ಭಟ್ರು ಅಡ್ಗೆ ಮಾಡತ್ತಾರು, ಚಲೋ ತಂಗ ನೋಡ್ಕೊರಿ.
ಪೈಲ ಪೈಲ ಅರಿಶಿನ ಪುಡಿ,
ಈಚೆ ಕಡೆ ಬಾ. ಹ್ಮ್ ಭಟ್ರ ಏನೇನು ಹಾಕ್ತೀರಿ ಇದಕ್ಕೆ?
ಹೇಳ ಬಾಯ್ಲೆ.
ಪೈಲ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಸಕ್ಕರೆ ಎಳ.
ಸಕ್ಕರೆ ಎಳ, ಗಾಂಧಿನಿ ಅದು ಏನು ಹಾಕಲ್ಲ, ಹಂಗೆ ಕುದಿಸ್ತೀರ?
ಇದು dry chicken.
Dry chicken variety ಆಗಿ ಟ್ರೈ ಮಾಡತ್ತೀವ್ರಿ ಇವತ್ತು. ನಮ್ಮ ಭಟ್ರು ಏನೋ ಡಿಫ್ರೆಂಟ್ ಆಗಿ ಮಾಡ್ತಾರ ನೋಡಕ್ಕಿರತ್ತ.
ಎಲ್ಲಾರು ತಿನ್ನು ಎಲ್ಲಾರು ತಿನ್ನೋ ಟೈಪ್ ತಿಂದ್ರೆ ನೆಮ್ಮದಿ ಬರಲ್ಲ,
ನೋಡ್ರಿ, ನೀರು ಬಿಡಿಸೋ ಪದ್ಧತಿ ನಮ್ಮ ಕಡೆ.
ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದಿಲ್ಲ.
ಹ್ಞೂ ನೀವು ಯಾರವ
ಹಿಂಗಾಗಿ ನಾವು ಒಂಥರ ವೆರೈಟಿ ಚೆಕ್ ಮಾಡ್ಬೇಕಂತೇಳಿ ಒಳಗೆ.
ಮಾಮ ಹಿಡಿದ್ರ ಫ್ಲಾಶ್ ಭಟ್ರ ನೋಡ್ರಿ, ಎಣ್ಣೆ ಎಣ್ಣೆ
ತಾಡಿ ಭಟ್ರ ತೋರ್ಸಿಗಿರ್ಲೆ.
ಸಾಕು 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 ಸಾಕು, ಹಸಿ ಎಣ್ಣೆ ಹಾಕಬಾರ್ದು. ಇದು ದೇಶಿ ಮಂಗಳೂರು
ಬೆಂಗಳೂರದಿಂತ್ರ ಬರ್ತೈತಿ.
ಬೆಂಗಳೂರಿಂತ ಸಪ್ಲೈ ಆಗ್ಯದ.
ತಿರುಗಾಡ್ಲೇನು
ಒಂದು ಸ್ವಲ್ಪ ಗಲಬಿಲಿ ಗಲಬಿಲಿ ಮಾಡಿ ಅರಿಶಿನ ಪುಡಿ ಹಾಕಿ ತೆಗೆದಿಟ್ಬಿಡ್ರಿ.
ಅರಿಶಿನ ಪುಡಿ ಎಲ್ಲಿಟ್ರಿ ತೋರ್ಸಿ.
ಮಲ್ಕೋರ ಅರಿಶಿನ ಪುಡಿ ಪ್ಯಾಕೆಟ್ ಕೊಡ್ರಿ. ಕಿಶೆ ಹಾಕೊಂಡು ಹೋಗ್ಬೇಡ.
ಅದ್ರಾಗ
ನೀವು ಏನೈತಿ ಏನೇನು ಉಳಿತೈತಿ ಅದನ್ನೆಲ್ಲ ಕಿಶೆ ಹಾಕೊಂಡು ಹೋಗ್ಕಂಡ್ರಿ ನೀವು. ಮನ್ಯಾಗ ಹೋಗಿ ತತ್ತಿ ಒಣಗಿ ಮಾಡ್ಕೊಂತಿರ್ತಾನ ನೀವ.
ಇದು ಬಟ್ ಆ ಥರ ಒರಿಜಿನಲ್ ಅರಿಶಿನ ಪುಡಿ ಅಲ್ಲ, ಇದು
ಹ್ಮ್
ದೇಶಿ ಅರಿಶಿನ ಪುಡಿ.
ರೀ ನೀರ್ ತೆಗಿಲಾಕ ಹೋಯ್ಕಿರ ಚಿಕನ್ ತಳಬೈತ್ ನಮ್ಮ ತಪ್ಪಲ್ಲಿ.
ಹ್ಮ್ ಇಂಥವ್ರ ಹಲ್ ಕೇಸ್ಕೊಂಡ್
ಗೈಸ್, ಚಿಕನ್ ಮಾಡೋಣ.
ನೋಡ್ಲೆ. ಈಗ ಬಂದ ದಗದ ದಗದಾನು ಮಾಡಲ್ಲ, ಅಲ್ಲಿ ಹೋಗಿ ಏನು ತರಂಗಿಲ್ಲ. ಇಲ್ಲಿ ಬಂದ ಚಿಕನ್ ಕರ್ಶಿನ ಪುಡಿ ಹಾಕಂದ್ರ ನನ್
ಲಾಸ್ಟಿಗೆ ತೋರ್ಸರ್.
ಒಂದ್ ನಿಮಿಷ, ಇನ್ನೊಮ್ಮೆ ತಿರುಗಿ ತಡಿ.
ಹ್ಮ್
ನಾವು ಆ್ಯಕ್ಚುಲಿ ತಪ್ಪು ತಿಳಿಬೇಡ್ರಿ ಗೆಳೆಯರೆ, ಒಳಗೆ ಹಂಗ ಕೊತ್ತಂಬರಿ ಬಡ್ಡಿ ಅಂತ ಹಾಕೋತೀವಿ ನಾವು.
ಕೊತ್ತಂಬರಿ ಬಡಿ ಐತಿದ.
ಇದು ಪುಡಾರಿ ಕಸ ತಿಳ್ಕೊಂಡ ಅಪಾರ್ಥ ಮಾಡ್ಕೋಬೇಡ್ರಿ ನಾವು.
ಈಗ ಒಲಿ ಮೇಲೆ ಇಡ್ತಾನು ನೋಡ್ರ. ಒಲಿ ಬೋಗಾನಿ ಎಲ್ಲ ಚಂದ ಹುಡ್ಯಾರು
ಒಲಿ ಹುಡುದ್ ಮಾತ್ರ ಈ ಜಪಾನ್ದಾಗ ಕಲ್ತಿದ್ವಿ ನಾವು. ಈ ದೇಶದಾಗಂತೂ ಒಲಿ ಹುಡುದ್ ಕಲ್ತಿಲ್ಲ.
ನೋಡ್ರಿ.
ಆಲ್ಮೋಸ್ಟ್ ಆಲ್ ಜಪಾನ್ದಾಗ ಹುಡ್ತಾರೆ ಇದು ಜಪಾನಿ ಸ್ಟೈಲ್.
ಹ್ಮ್
ಆಲ್ಮೋಸ್ಟ್ ಆಲ್ ಜಪಾನಿ ಸ್ಟೈಲ್ ಇದು ಒಲಿಗೆ.
ಹ್ಮ್
ಮ್ಯಾಗಿಂದ ಇದನ್ನ ಪ್ಲೇಟ ಏ ಮ್ಯಾಗಿನ ಪ್ಲೇಟ್
ಅಂದ್ರ ಒಳಗ್ ಒರಿನೂ ಹೋಗ್ಬಾರ್ದು, ಹೊರ ಹೊರಗೆ ಬರಬಾರ್ದು. ಪ್ಲಾಸ್ಟಿಕ್ ಹಚ್ಚೋದು
ಪತ್ರೊಳ್ ಪತ್ರ ಅಲ್ಲಿ ಹಿಂದೆ ಹೋಗೈತೆ ನೋಡು. ಹಾಂ ರೀ.
ಪ್ಲೇಟ್ ಇಲ್ಲ.
ಇಲ್ಲ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡತ್ತಿದ್ವಿ ನಾವು. ಆಕ್ಚುಲಿ ಹೇಳ್ಬೇಕಂದ್ರೆ ಇದನ್ನ ಹಚ್ತೀವಿ ಈಗ.
ಹ್ಮ್ ಒಲೆ ಸೌದೆ ಒಲೆ ಅಡುಗೆ.
ಗುರುಗಳಿಗೆ ಫೋನ್ ಹಚ್ಚಾಯ್ತು, ಚಿಕನ್ ಮಾಡತ್ತು. ಈ ಟೈಮ್ ಮಾಡೋಣ ಬೇಡ ಒಂದು ಮಾತು ಕೇಳಿ.
ಮಾಡೋಣ ಬೇಡ ಕೇಳೋದ, ಟೈಮ್ ಚಲೋ ಐತಿಲ್ಲ.
ಹಾಂ, ರಾವು ಕಾಲು ಇದ್ರೆ ಬಂದು ಬಿಡ್ತೀವಿ ಅಡುಗೆ ಒಂದು ಹತ್ತು ನಿಮಿಷ. ಈಗ ಅವರು ಪ್ಯಾಕೆಟ್ನಾಗ ಇರ್ತಾರು, ಯಾರಂದ್ರೆ ನೋಡ್ರಿ.
ಪಾಕೆಟ್ನ ಅನ್ನೋದು ಕಟ್ ಮಾಡ್ಬೇಕಾದ್ರೆ
ಹಲೋ,
ಮಮ್ಮ ಫ್ಲಾಶ್ ಹಿಡಿ ಬಾ. ಇದನ್ನ ತೊಂಬರಿ.
ಇವತ್ತು ಹೆಂಗೇನು ದಿನ ಚಲೋ ಐತೆ? ಹೆಂಗೇನ ದಿನ ಚಲೋ ಐತಾನ ಇವತ್ತಿಂದ? ಈ ಟೈಮ್ ಹೇಳಿ, ಈ ಟೈಮ್ ಚಲೋ ಐತಲ್ಲ, ಒಳ್ಳೆ ಕೆಲಸ ಮಾಡ್ಲಕ್ ಹೊಂಟಾನ. ಹಾಂ ಓಕೆ ಆಯ್ತು, ಬಾಯ್. ನಾಳೆ ಕೇಳಿ ಹೇಳ್ತಾ. ಹಾಂ, ಇವಾಗ ನಮ್ಮ ಗುರುಗಳು ಮಾಡಿ ಅಂತೇಳಿ ಕಿಶಂದ್ರ ಆಶ್ವಾಸನೆ ಕೊಟ್ಟಾರು. ಕಾಕ ಒಬ್ಬ ಕಣ್ ಕಿಸ
ಚಿಕನ್ ಕುದಿಯಾಕ ಹಾಕಿವು ಒಟ್ಟ.
ಶೂಟ್
ತಿಂಡಿ ಚಿಕನ್ ಚಮಚ ಹೊರಗೆ ತೆಗೀರಿ, ಕೈಯಾಗ ಹಿಡ್ಲಕ್ ಬರಲ್ಲ.
ಯಾರು ನೋಡ್ರಿ ಏನು ಚಿಂತೆ ಐತ್ರಿ ತಿನ್ನಾಕ, ಯಾರ್ದು ಏನು ಅಂಜಿಕೆ ಐತಿ. ಚಿಕನ್ ಕುದಿಯಾತೈತಿ.
ಬ್ರೋ,
ನಿಮ್ಮ ವೆಲ್ಡಿಂಗ್
ವೆಲ್ಡಿಂಗ್
ವೆಲ್ಡಿಂಗ್ ಮೇಸ್ತ್ರಿ
ಹಿಂಗೆ ಒಂದು ಒಡ್ಡ ಒಂದು ಬ it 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 ಗೆರಿ ಹೊಡೆದ್ರ ಇಲ್ಲನ ಐದುನೂರು ರೂಪಾಯಿ ಇಸ್ಕೊತಾನ್ರಿ ಇವ್. ಇವ್ ಮತ್ತೆ ಜೀವನ ಬಗ್ಗೆ ಹೇಳ್ತಾನೆ ಇವ್.
ಕಾಯಿನು
ಆದ್ರೂ ಹತ್ತು ಲಕ್ಷ ರೂಪಾಯಿ ಎಫ್ ಡಿ ಇಟ್ಟ.
ಇದೇನು ಹೇಳಿದ್ರೆ ಡೈಲಾಗ್ ಇದು ಮಾತ್ರ ಹತ್ತು ಲಕ್ಷ ಮಾತ್ರ.
ಹತ್ತು ಲಕ್ಷ ಎಫ್ ಡಿ.
ಎಲ್ಲಿ ನಿರಾಣಿ ಬ್ಯಾಂಕು ಏನು ಸೊಸೈಟಿ ಸೊಸೈಟಿಯಾಗ ಇನ್ನ ಸಹಕಾರಿ ಸಂಘ ಸಾವಳ ಸಾವಳಗಿ ಅಲ್ಲಿ ಏನೈತಿ ಹತ್ತು ಲಕ್ಷ ಮಾತ್ರ ಎಫ್ ಡಿ ಅದಾವ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ನಿಯಮಿತ ಸಂಘ ಸಾವಳಗಿ.
ಆ ಎಫ್ ಡಿ ಇವ್ ಕೈಯಾಗ ಫೋನ್ ಏನು ಯೂಸ್ ಮಾಡತ್ತಾನ್ರಿ, ಮೂವತ್ತೆರಡು ಸಾವಿರ ರೂಪಾಯಿ ಕೊಟ್ಟು ಫೋನ್ ತಂದಾನ್ರಿ ಅದನ್ನು.
ಬೈ ವಿಡಿಯೋ ಹಾಕಿನ ಲಿಂಕ್ ಹಾಕ್ತೀನಿ, ಸದ ಸ್ಟೇಟಸ್ ಹಾಕ್ತೀನಿ.
ಈಗ ತಿರುಗಾಡತ್ತಾನು ಊರಿಗೆ ಬೇ ಬೋಗಾನಿ ಊರಿಗೆ ಐತಿತ್ತು, ಊರಿಗೆ ಬೋಗಾಣಿ ಐತಿತ್ತು ಗೊತ್ತಾವತ್ತು ನಮಗೂ.
ಈ ಟ್ರೈ ಚಿಕನ್ ಹೊತ್ತಬಹುದು.
ಭಾಳ ಹಚ್ಚಬೇಡ್ರಿ ಹೋಗ್, ಎಣ್ಣೆ ಅಂತೂ ಒಟ್ಟು ಹೆಚ್ಚಾಕಿನ.
ಒಟ್ಟ ಚಿಂತೆ ಮಾಡಬೇಡ್ರಿ. ಬೋಗಾನಿ ನೀವು ತಿರುಗಾಡತ್ನಾಗ ಬೋಗಾನಿ ಡಬ್ ಹಾಕಿದ್ರೆ ಹಾಕಿದಾರೆ
ಏ ಸ್ಟಿಂಗರ ತರ್ತಿದ್ದಿಲ್ಲ, ಹರಿಬಾ ಫೋನ್ ಹಚ್ಚ. ನಾವು ಕಲ್ತಿಲ್ಲ, ನಮ್ಮ ಟೈಮ್ ಸುಮಾರಿತ್ತು, ನಾವು ಕಲ್ತಿಲ್ಲ. ಓಕೆ, ಅದು ಹೆಂಗೋ ಮುಗಿಲಿ, ನಮ್ಮ ಟೈಮ ಖರಾಬ್ ಐತಿ, ನಾವು ಕಲ್ತಿಲ್ಲ,
ನಮ್ಮ ನಶೀಬ್.
ಮಮ್ಮ ಹೊಂಟೈತ್ರಿ
ನಮ್ಗೆ ಸಲಿಕೆ ಹಿಡಿ ಪರಿಸ್ಥಿತಿ ಬಂದೈತಿ. ಓಕೆ,
ಹ್ಞೂ ಓಕೆ. ಹ್ಞೂ ಸ್ಟಿಂಗ್ ಕುಡಿಯತ್ತಾನ್ರಿ. ಹೋಗೋರು ನೀರು ಹಾಕಿರು. ನಮ್ಮ ಪಶು ಬೇಕು ಕುದತ್ತಿಲ್ಲ ನೋಡತ್ತಾನ ನೋಡಿ ಹೆಂಗೈತಿ ಏನೈತಿ.
ಹಾಂ, ಅಡಿಗೆ ರೆಡಿ ಆತು ರೀ.
ಭಟ್ರು ಹತ್ಕೊಂಡ್ರು ನಮ್ಮ ಭಟ್ರು ಇಟ್ಟೋತನ ಏನು ಮೋಟಿವೇಶನ್ ಕೊಟ್ಟಾರು. ಇನ್ನು ಅಡ್ಗೆ ತೊಂದ್ರಿ ಇವ್ರು. ಇವ್ರ ಕೈಯಾನ ಅಡ್ಗೆ ತಿಂದ್ರೆ ತಿಳ್ಕೊರಿ ನೀವು,
ಇಲ್ಲಿ ಖರ್ಚಿಕೋದ
ಇದೇ ಐತ್ಲೆ ಏನ್ ಅಡಿಗೆ
ಒಟ್ಟ ಚಿಂತೆನ ಮಾಡಬೇಡ್ರಿ ನೀವು.
ಇಲ್ಲಿ ಕಾಗದ ಒಂದಿತ್ರಿ.
ಇಪ್ಪ ಏನು ಮಗ
ಬೋಗಾನಿ ಹಿಡ್ಯಾಕ ಅರಿವು ಸಿಗುವಾತಾಗೈತಿ. ಅದೇನದ
ಏನದು?
ಈ ಕಂಡ ಚಡಿ
ಪಜ್ಜು ಬೇ ಮುಕ್ಕಳಿನ ಸಡ್ಲಾಗಿ
ಮನುಷ್ಯನ ಕಾಣ್ಲಕೈತೆ.
ಏನ್ ಕೇಳ್ತು, ನಿಂಬಿಕಾಯಿ ಕೈಗೆ ಬತ್ತಲ್ಲೇನ ವಯಸ್ಸದ ಬಂದ ಭಾಗ್ಯ.
ನಮ್ಮ ಹ್ಞೂ
ಮಸಾಲ.
ಈ ಅದ್ರಕ್ಕೂ ಚಿಕ್ಕೆ ಲವಂಗ ಇದನ್ನೆಲ್ಲ ತುಪ್ಪದಾಗ ಹಾಕಿ ಹುರಿದಿದ್ದು.
ಇದು ಖಾರ,
ಇದು ಮನೆ ಖಾರ ಅಲ್ಲ, ಅಂಗಡಿ ಖಾರ. ಒಂದು ಸ್ವಲ್ಪ ಹಾಕೋಣ ರುಚಿಗೆ ತಕ್ಕಷ್ಟು,
ರೆಡಿಮೇಡ್ ಖಾರ.
ಅತಿ ಆದ್ರೂ ಒಳ್ಳೇದಲ್ಲ.
ದೂರಿಂತ್ರ ಮಾಡ ಪೇಸೋದು ಎಲ್ಲ ಬರುತ್ತೆ ನಮ್ಮನೆ ಖಾರ.
ಫೋನ್ ಹಿಡ್ಕೊ ಅದ ನಂತರ.
ನೆಕ್ಸ್ಟ್ ಇದು ಇದು ಅಂಗಡಿ ಬಿಜು ಚಿಕನ್ ಮಸಾಲ. ಆ ಕಡೆ ಆ ಕಡೆ ಕ್ವಾಲಿಟಿ ಪ್ಯಾಕೆಟ್ ಅದ, ಪ್ಯಾಕೆಟ್ ಹರಿತಾ ಇಲ್ಲ.
ಈ ಬೈ ಇದನ್ನ ಕಟ್ ಮಾಡ್ಬೇಕಾಗತ್ತೆ ಮತ್ತೆ. ಚಾರ್ ಮಿನಾರ್.
ಬಿಜು ವಿಜು ಚಿಕನ್ ಮಸಾಲ.
ವಿಜು ಚಿಕನ್ ಮಸಾಲ ಹೆಸರು ಹೇಳ್ತಾರ ತೋರಿ, ಟ್ರೈ ಮಾಡ್ರಿ ನೀವು.
ನೆಕ್ಸ್ಟ್ ಕೊಕೊನಟ್ ಪೌಡರ್,
ಮೆಲ್ಗೆ ಕಡಿತು.
ಇದೇದ ಕಡಿ.
ಅಂದ್ರೆ ನಮ್ಮ ಆಡು ಭಾಷೆಯಲ್ಲಿ ಕೊಬ್ಬರಿ ಪುಡಿ.
ಮುರಿದು ಕೊಡ ಬರಬರ.
ಕೊಬ್ಬರಿ ಪುಡಿ.
ಹಿಟ್ಟು ಹಿಂಬ ಮಾಡಿದ್ದ
ನಾವು ಸುಮ್ಮ ಟ್ರೈ ಮಾಡ್ತಾ ಇದೀವಿ,
ತಿನ್ನಾರಲ್ಲ ಬಿಡಾರಲ್ಲ.
ತಪ್ಪು ತಿಳ್ಕೊಬೇಡ್ರಿ ಯಾರು.
ಇದೇನು ತೆಗೆದಿಟ್ಕೊಂಡು ಕುದಿಸಿ
ಇದು ಇದು ಸೂಪ್ ಅದ,
ಸೂಪು.
ಇದೇದ ನೋಡಿ ಹಿಂದ.
Chicken soup.
ಯಾಕಂದರೆ ಇದು ಸಾರಿಗೆ ಇಷ್ಟ ಇಂಪಾರ್ಟೆಂಟ್ ಆಕತಿ, ಇದ್ರ ರುಚಿನ ತೋರಿಸ್ಬಿಡ್ತತಿ ಅದು. ನಮ್ಮ ಗೌಡ್ರ ಕಟ್ಟಿಗೆ ಮುಗಿದು ತೋರ್ಸತ್ತಾರ, ಅವ್ರನ್ನ ತೋರ್ಸಿರ್ಲ.
ಇವೆಷ್ಟು ಹಾಕೊಂಡು ಒಂದು ಎರಡು ಸಲ
ಇಲ್ಲದಾರ ನೋಡ್ರಿ ನಮ್ಮ ಗೌಡ್ರ, ಒಟ್ಟ ಕಟ್ಟಿಗೆ ಮುರಿದ್ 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 ಕೊಡಾಕತ್ತಾರು.
ಗಳಗಳ ಸುಡು ಸುಡು ಮಾಡಿ
ಇವ್ರು ನಮ್ಮ ಹರೀಶ್ ಬೈ,
ಹರೀಶ್ ಬಾಯ್.
ಸಕ್ರಿ ಬೈ, ಕ್ರೀಮ್ ಬೈ.
ಇವ್ರು ನಮ್ಮ ಮೇಸ್ತ್ರಿ ಅವರು. ಇವ್ರ grapes farming
almost
Account business man
farming ಮಾಡ್ತಾರ್ರಿ ಇವ್ರ. ನೋಡ್ರಿ, ಈ ಈ ಟೈಪ್ ನೀವು ಕಲಸ್ಕೋಬೋದು,
ಭಟ್ರಿ ಇವ್ರಿ.
ಭಾಳ ಕುದ್ದಿತ್ತಂದ್ರೆ ಚಮಚಲಿ ತಿರುವಾಡ್ರೆ ಪೀಸು ಒಡಿತ.
ಹೊಡಿತದ.
ನೆಕ್ಸ್ಟ್ ವಿಡಿಯೋದಾಗ
ಹೀಗಾಗಿ ಟೆಕ್ನಾಲಜಿ
ಅವ್ರು ಕಟ್ಟಿಗೆ ಸಾಲ ಅಲ್ರಿ, ಕುದಿಬೇಕ್ರಿ ಅದು.
ಇದು ನಾವು ಹೆಚ್ಚಾತಿ ಕುದಿಸಿದ್ವಿ.
ಉರಿ ಹಚ್ಚಕ್ಕೆ ಟ್ರೈ ಮಾಡ್ತಾರ.
ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ ಮುಗಿದಿದೆ.
Seventy percent complete.
ಇನ್ನು ಸಾಂಬಾರ್ ಅಟ್ ಮಾಡಿದ್ವಿ ಅಂದ್ರೆ ನಿಮ್ಮ ಸಪೋರ್ಟ್ ಚಲೋ ಇದ್ರೆ
ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಏಯ್
ಮುಂದಿನ ಟೈಮ ಬಿರಿಯಾನಿ ಮಾಡೋಣ.
ಸಕ್ರ ಬೈ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ರಿ.
ಇನ್ಸ್ಟಾಗ್ರಾಮ್ದಾಗ ಹೇಳ್ತಾರಲ್ಲ, ಸಕರ ಬಕರ ಮಾಡ್ರಿ.
ಏ ಬಾ ಹಾಕ್ಬಿಡಪ್ಪ, ನೀರು ನೀರು ಹಾಕ್ಲ,
ಯಾಕೆ
ನೀರು ಹಾಕುವಂತ
ಬೈ ಸ್ವಲ್ಪ ಸುಖ ಆಗತ್ತೆ ಮಾಡ್ಲ.
ಮತ್ತೆ ಇದು ಹೆಂಗೆ ಕಾಣಲತ್ತ ನಿಂಗೆ?
ನಮ್ಮ ಪಕ್ಕು ಬೈ ಬಂದ್ರೆ ಅಡಿ ಮಸ್ತ್ ಆಗ್ತೈತಿ.
ಬಿಡು ಬಿಡು, ಇಪ್ಪ ಬಂದಿಲ್ಲ ಇಲ್ಲಿ.
ಅದಕ್ಕೆ
ನಮ್ಮ ಗೌಡ್ರ ಬಾಟ್ಲಿ ಕುರಿ ಆತಾರ ತೋರ್ಸ್ರಲ್ಲ.
ಇಪ್ಪ ಕೈ ಸುಟ್ರ.
ಇವ್ರ ಮದುವೆ ಆಗಾರ್ದಾರ ಮುಂದಿನ ತಿಂಗಳ ಮದುವೆಗೆ ತಪ್ಪಲ್ದ ಬಂದ್ರಿ ಅವ್ರು.
ಫೋಟೋ ಶೂಟ್ ಐತ್ರಿ ಎಂಟು ಮಶಾನ್ದಾಗ ಮಾಡ್ಸೋಣ್ರಿ.
ಏ ಅವು ಮೋಟಿವೇಶನ್ ವಿಡಿಯೋಗಳದಾವಲ್ಲ, ಬಾರಿ ಕಟ್ ಮಾಡಿ ಹಾಕ್ಬೇಕಾಗ್ತದೆ.
ಕಟ್.
ಅಂದ್ರೆ ಬರದಾಗತ್ಮ ಅವ್ರ ದಿವಸ ಹದಿನೈದು ನೂರು ಬರ್ತದೆ.
ವಿಡಿಯೋ ಬಂದ್ ಮಾಡು.
ಈ ಚಿಕನ ಒಂದು ಸೈಡಲ್ಲಿ ತಕೊಳ್ಳ. Next sambar
Johnny Havi singer.
Bus ಬೈದಂದ್ರು ಇನ್ನೊಂದ್ ಎರಡು ವರ್ಷ ಮದುವೆ ಮಾಡೋದಕ್ರಿ.
ಫಸ್ಟ್ ಏನು ಮಾಡತ್ತೀರಿ ಭಟ್ರ?
ಆಯಿಲ್,
Oil Nanda oil
oil,
ದೇಸಿ ಎಣ್ಣೆ.
ದೇಸಿ ಎಣ್ಣೆ.
ಒಟ್ಟು ಹಾಕದ್ನೇನು ಉಳಿಸ್ತೀನಿ.
ಮೆಲ್ಕೆನ್ ಆಯಿಲ್.
ಎಲ್ಲರೂ ವಿ ಎಸ್ ಟಿ ಯೂಸ್ ಮಾಡಬೇಡ್ರಿ, ಎಸ್ ವಿ ಟಿ ಐತಿದು.
<laughs>
ನಾಟಿ ಸ್ಟೈಲ್ದಾಗ ಮಾಡ್ತಾ ಇದೀವಿ.
ಮಾಡ್ತಾ ಇದೀವಿ.
ನಿಮ್ಮ ಪ್ರೋತ್ಸಾಹ ಸಪೋರ್ಟು ಇದೇ ಥರ ಇದ್ರೆ ನೆಕ್ಸ್ಟ್ ಇನ್ನೂ ಒಳ್ಳೆ ಥರ ಮಾಡೋಣ.
ನಮ್ಮ ಮ್ಯಾಲೆ ಇರಲಿ. ಅನಾಥಾಶ್ರಮಕ್ಕೆ ಬಿರಿಯಾನಿ ಹಂಚು ಮಕ್ಕಳು ನಾವು.
ಇದೇ ಥರ ಸಪೋರ್ಟ್ ನಿಮ್ಮದು ಒಳ್ಳೆ ವ್ಯೂಸ್, ಈ ವಿಡಿಯೋಕ್ಕೆ ಒಳ್ಳೆ ವ್ಯೂಸ್ ಬಂದರೆ ನೆಕ್ಸ್ಟ್ ಟೈಮ್ ಬಿರಿಯಾನಿ ಕರ್ತು.
ಹ್ಞೂ
ಬಿರಿಯಾನಿ ಮಾಡ್ತಾರೆ.
ನಿಮ್ಗೆ ಯಾವ್ಯಾವ ರೆಸಿಪಿ ಬೇಕು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ.
ಬಿರಿಯಾನಿ
ಕಮೆಂಟ್ ಮಾಡಿರಿ.
ಹ್ಞೂ ಬಿರಿಯಾನಿ ಅಲ್ರಿ ಇದು, ಬಿರಿಯಾನಿ.
ಬಿರಿಯಾನಿ ಅಂತೂ ಮಾಡಕ್ಕೆ ಬರ್ತೈತಿ, ಅಂಗಡಿ ಬರ್ತದೆ.
ಅನ್ನ
ಹಿಂಗೆ ಮಾ
ಅನ್ನ
ನಿಮ್ಮ ಸಪೋರ್ಟ್ ಒಳ್ಳೆ ಥರ ಇದ್ರೆ ಒಂದು ಕುಕಿಂಗ್ ಚಾನಲ್ ಓಪನ್ ಮಾಡೋಣ.
ಓಪನ್ ಮಾಡೋಣ, ಅದೇನು ಸಮಸ್ಯೆ ಇಲ್ಲ. ನೀವು ಹೆಂಗೆ ನಾವು ಹಂಗೆ.
ನಿಮ್ಮ
ಮ್ಯಾಲಿನ ಮಾತಾಡ, ನಾನು ಮಾತಾಡಿ.
ನಮ್ಮ ಫೋನ್ ಇದು ಐತಿ. ಇದು ನೀರು ಎರಿಬಿಟ್ಟು ನೀರು ಎರಿಬಿಟ್ಟು
ಬರತಾರತ್ತ.
ಹಲೋ,
ಉರಿ ಭಾಳ ಹಾಕ್ಬೇಡ್ರಿ, ಉರಿ ಭಾಳ ಹಾಕ್ಬೇಡ್ರಿ, ಉರಿ ಭಾಳ ಹಾಕ್ಬೇಡ್ರಿ.
ರಾತ್ರಿ ಇಲ್ಲಿ ತೊಗರೆ ಬಿಟ್ಟಿನಿ ದಡಪ್ಪ, ಅದು ಜೋಡಿಸ್ಬೇಕಾಗಿತ್ತು.
ಬೆಂಕಿ ಕಡಿಮೆ ಮಾ
ಇದನ್ನ ನಾಳೆ ಹಿಡ್ಕೊಂಡು ಬಿಡ್ಬೇಕಂತ ಬಿಟ್ಟಿನ್ರಿ ಅದನ್ನ. ನಾಳೆ ನೀವು ನಾಳೆ ಹಿಡ್ಕೊಂಡು ಹರಿವತ್ತು ನೀವು ಚಾಲೂ ಮಾಡ್ರಿ ದಡಪ್ಪ, ಆಗೈತ್ರಿ ನನ್ನ ನೀರು.
ಮಸಾಲೆ ಇವೇನ
ಇದು ಸೂಪ್
ಸೂಪ್.
ಇದನ್ನ ಅಲ್ಲೇ ಇರ್ಲಿ ದಡಪ್ಪ, ಇವತ್ತೊಂದು ದಿವ್ಸ ರಾತ್ರಿ ಬ್ಯಾಡ್ರಿ, ಅಲ್ಲೇ ಇರ್ಲಿ.
ಸ್ವಲ್ಪ ಟೇಸ್ಟಿಗೆ ತಕ್ಕಂತ.
ನಾವು ನೀವು ನಾಳೆ ಹಚ್ಕೊರಿ, ನಾಳೆ ಸಂಜೆಗೆ ಜೋಡ್ಸೋತ್ ನಾಳೆ.
ನೀರು ಹಾಕೋದಕ್ಕಿಂತ ಒಳ್ಳೇದೇ,
ಆ್ಯಕ್ಚುಲಿ ನೀರು ಬದ್ಲಿ ಇದನ್ನ ಯೂಸ್ ಮಾಡ್ರಿ. ಚಿಕನ್ ಕುದಿಸಿದ ಉಳ್ದಿದ್ದ ನೀರ
ಒಂದು ಸ್ವಲ್ಪ ಟೇಸ್ಟಿ ಬರುತ್ತೆ.
ಟೇಸ್ಟಿ ಇರ್ತದ.
ಇದು ಕೊಕೊನಟ್ ಪೌಡರ್ ಅಂದ್ರೆ ದೇಶಿ
ಕೊಬ್ಬರಿ
ನೀವು ಮನ್ಯಾಗ ಕೊಬ್ಬರಿ ಯೂಸ್ ಮಾಡಿ
ದೇಶಿ ಸ್ಟೈಲಲ್ಲಿ ಕೊಬ್ಬರಿ ಪುಡಿ.
ಇಲ್ಲಿ ಒಡಗಾಟಿ ಮಾಡಿಲ್ರಿ ಚೇಂಬರ್ ಅಲ್ಲಿ ಇದ್ರ ತಾಗಿಂದ ಇದನ್ನ ಇದು ಮಾಡಿಬಿಟ್ಟಿನ್ರಿ.
ಕೊಬ್ಬರಿ ಇದನ್ನ ರೆಡಿಮೇಡ್ ತಂದೀವ್ರಿ ನಾವು.
ಅಲ್ಲಿ ಇದು ಇಲ್ಲಿ ಮಲ್ಯಾನ್ ಚೇಂಬರ್ ಮುಗಿತು, ಅಲ್ಲಿ ಕೆಳಗಿನ ಚೇಂಬರ್ ಇದು
ಆ್ಯಕ್ಚುಲಿ ನೀವು ಮನ್ಯಾಗಿದ್ರೆ ಮನ್ಯಾಗಿಂದ ಹಾಕಿ ಮಾಡ್ರೆ ಇನ್ನು ಮಸ್ತ್ ಟೇಸ್ಟ್ ಬರ್ತದ.
ಟೇಸ್ಟ್ ಟೇಸ್ಟ್ ಬರ್ತದ.
ಹರಿಯ ಕಡಿಗೆ
ಬಂದ್ ಮಾಡಿ ಹೋಗ್ಕೊಂಡ್ರಿ ಹೋಗುತ್ತೆ.
ನಾ ಏನ್ ಹಾಕಿದ ನಿನ್ನ ಅವ್ನು ಕಲ್ಲ ಹೋಯ್ತು.
ನೀರು
ನೀರ
ನೀರು ತೋರಿ.
ಈ ಸದ್ಯಕ್ಕೆ ನೀರು ತಗೋರಿ,
ಅದಕ್ಕೆ ಅಲ್ಲೇ ಜೋಡಿಸಿ ಮಲ್ಕು ಹೇಳಿನ್ರಿ. ಅದ್ರ ಸಂಬಂಧ ನಾ ಇವತ್ತು ಚಾಲೂ ಮಾಡಲ್ಲ, ನಾಳೆ ಚಾಲೂ ಮಾಡ್ತೀನಿ.
ನೀರು ತಗೋರಿ. ಲಾಸ್ಟ್
ಹ್ಞೂ ಹ್ಞೂ
ಸಾಕು ಸಾಕು,
ಸಾಕು ಸಾಕು ಮಲ್ಕು ಗೌಡ್ರ ಗೌಡ್ರ ಬೋಗಾನಾಗ ಹಾಕ್ರಿ, ಒಲಿ ಮೇಲೆ ಹಾಕ್ಬೇಡ್ರಿ.
ಇನ್ನೊಂದು ಸಾಕು.
ಚಲೋ.
ಗೌಡ್ರು ನೀರು ಹಾಕತ್ತಾರು.
ಹ್ಞೂ ಬರ್ರಿ,
ಏನು ನೋಡಿ ಬಂದ ಅಡಿಗೆ ರೊಟ್ಟಿ ಅಡಿಗೆ ರೊಟ್ಟಿ ಇದಾವ ಪ್ರತಾಪ.
ನೀರು ಕುಡಿಯಾಕ ಬಾಟ್ಲಿ ಸುಡಂದ್ರೆ ಈ ನಮನಿ ಸುಟ್ಟಿಟ್ಟಾರ್ರಿ ಅವ್ರು.
ಇನ್ನೊಂದು ಸಾಕ್ರಿ ನೀರು, ನೀರು ಇನ್ನೊಂದು ಸಾಕ್ರಿ.
ಹೊಟ್ಟೆ ಎಣ್ಣೆಗೆ ನೀರು ಪಸಂದ್ ಹಾಕ್ಯಾತ್ ನೀನು.
ಕಟ್ಟಿಗೆ ಮುರ್ಕೊ ಅರೆ ಕಟ್ಟಿಗೆ ಮುರು.
ಮನ್ಯಾಗ ಅಂಗಡಿಯಾಗ ಕೊಬ್ಬರಿ ಎಣ್ಣೆ ಮತ್ತು ಹಾಕಿ ನಾ ಪ್ರತಾಪ್ ಸಾಲಲ್ಲ, ಒಟ್ಟ ಸಾಲಲ್ಲ.
ಬರ್ರಿ ಸಾಕು. ಏ ಸಾಕು ಬಿಡೋ ಮರ, ಏ ಬಿಡೋ ಮರ, ನೋನೇನು ಬರೀ. ಇವಾಗ ರೆಡಿ ಆಗಿದೆ ಗಾಯ್ಸ್. ಈಗ ಜಸ್ಟ್ ಸಾಂಬಾರು ಅಟ್ಟು ಕುದ್ದಿದ್ದ ಮುಗೀತು. ಇದು ಮಂಗಳೂರು ಉಪ್ಪು,
ಮಂಗಳೂರು ಉಪ್ಪು,
ಬೆಂಗಳೂರಿಂದ ಪ್ಯಾಕಿಂಗ್ ಆಗಿ ಬಂದೈತಿ.
ಬೆಂಗಳೂರಿಂತ್ರ ಬಂದದ ಗಾಡಿ.
ಬೆಂಗಳೂರ್ದಿಂದ ಪ್ಯಾಕಿಂಗ್.
ಏನಿಲ್ಲ.
ಉಪ್ಪು ಬೇಕಾದ್ರೆ ಆಮೇಲೆ ಹಾಕೋರಿ, ಹೆಚ್ಚು ಹಾಕೋಬೇಡ್ರಿ.
ಹ್ಞೂ ನಿಮ್ಮ ನಿಮ್ಮ ತಿಂಡಿ ದಟ್ ತಿಂದು ಬಿಡ್ರಿ.
ಹಾಂ, ಯಾವಾಗಾದರೂ ಮನೆ ಖಾರ, ಮನೆ ಉಪ್ಪು, ಮನೆ ಮಸಾಲೆ
ಹ್ಞೂ ದೇಶೀಯ ಪದಾರ್ಥಗಳನ್ನು ಬಳಸ್ರಿ, ಯೂಸ್ ಮಾಡಿರಿ.
ಜಾಸ್ತಿ ಯೂಸ್ ಮಾಡಿ. ಇವು ಇವಾಗ ಆಗ್ತಾ ಇರೋ ಮಸಾಲೆ ಪ್ಯಾಕೆಟ್ ಆಗಲಿ, ಇವು ಖಾರ ಆಗಲಿ,
ಇಲ್ಲ ಆದ್ರೆ ಒಂದು ಹ್ಞೂ ಹ್ಞೂ
ಹಾಂ, ನಿಮ್ಮದು ಮುಗೀತು.
ಯಾವುವು ಒಳ್ಳೆ ಕ್ವಾಂಟಿಟಿ ಕ್ವಾಲಿಟಿ ಬರ್ತಾ ಇಲ್ಲ.
ಹಾಂ,
ಹಾಂ
ಯಾಕಂದ್ರೆ ಇವಾಗಿನ ಜನ್ರೇಷನ್ ತಕ್ಕಂಗೆ ನೋಡ್ರೆ ಜಾಸ್ತಿ ಆಯಿಲ್ ಯೂಸ್ ಮಾಡಬಾರ್ದು, ಜಾಸ್ತಿ ಹೊರಗಿನ ಖಾರ ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ
ನಾವು ಎಷ್ಟು ದೇಸಿ ಯೂಸ್ ಮಾಡ್ತೀವಿ ಅಷ್ಟು ಒಳ್ಳೇದು.
ನಿಮ್ಮ ಜೀವನ ಮುಂದೆ ಹ್ಯಾಪಿ ಇರ್ತೈತಿ.
ಬನ್ನಿ ಬೈ, ನಿಮ್ಮದು ಆತು. ಈ ಗೌಡ್ರದ್ದು ಕೇಳೋಣ. ಗೌಡ್ರದು ರೀಸನ್ ಏನು ಹೇಳೋದು? ನಾನು ಎಗ್ಗಟ್ಟೆ ತಿಂತೇನೆ, ರವಿವಾರ ಬುಧವಾರ ಅಷ್ಟೇ, ಉಳ್ಕಿ ಟೈಮೇ ಇಲ್ಲ.
ಯಾ ಮೂರು ಮಂದಿ ಮುಕ್ಕೊಂಡ ತತ್ತಿ ತರಕ್ ಹೋಗೋದು.
ತತ್ತಿ ತರಕ್ಕೆ ಹೋಗೋದು ಎಂಟು ಗಂಟೆಗೆ ತತ್ತಿ ತರೋದು, ಹತ್ತು ಹನ್ನೊಂದು ಗಂಟೆಗೆ ತತ್ತಿ ತಿನ್ನೋದು.
ಯಾರು
ಭಟ್ರ ಟೇಸ್ಟ್ ಮಾಡಕತ್ತಾರ್ರಿ ಈಗ.
ಹಾಕ್ಡುಗಿ
ಇದು ರೊಕ್ಕದ ಅಭಾವ ಇರೋದ್ರಿಂದ ಮನೆ ತಾಟ್ಗಳಿಲ್ಲ, ಪತ್ರೋಳಿ ಯೂಸ್ ಮಾಡ್ಲತ್ತಿದ್ವಿ.
ಹ್ಞೂ
ರೊಕ್ಕದ ಬಾಗಿದ್ರ ಮೊದಲು ತಾಡ್ತಿರ್ತಿರ್ಬೇಕು.
ಒಟ್ಟು ಅಡ್ಜಸ್ಟ್ ಮಾಡ್ಕೊರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ಇದ್ರೆ ಮುಂದಿನ ಸಲ ನಾವು ಕಿಟ್ ಮಾಡೋಣ,
ಗೊತ್ತಾ?
ಅಡಿಗೆ ಕಿಟ್.
ಹೆಂಗೈತ್ರಿ ಭಟ್ರ ನೀವು ಮಾಡಿದ್ದ?
ಸಾಂಬಾರ್ ಮಾತ್ರ ಫೋರ್ ಕೆ ಕ್ವಾಲಿಟಿ ಒಳಗೆ ಐತಿ, ಏಕ್ದಮ್ ಮಸ್ತ್.
ಏಕ್ದಮ್ ಮಸ್ತ್.
ಇನ್ನೊಂದು ಚಮಚ ಹಾಕ್ಬೇಕು ನೋಡಿ ಬಿಡೋನು.
ಸಾಂಬಾರ್ ಆತ ಹೇಳ್ರಿ ನೀವು.
ಇಲ್ಲೇನತ್ರಿ ನಮ್ಮ ಡಾಲಿ ಹರೀಶ್ ಅವ್ರ ಟೇಸ್ಟ್ ಮಾಡ್ತಾರೋ ಹಾಕ್ರಿ ಅವ್ರಗಟ ಸಾಂಬಾರ್ ಟೇಸ್ಟ್ ಮಾಡ.
ಕರಿಯ ಕರಿಯ ಕರಿ ನನ್ನ ಮಗನೇ.
ಅದು ನುರಿ ಹಚ್ಚಿ ಬಸನ್ ಸಾಕಿನ.
ಹೆಂಗೈತ್ರಿ ಹರೀಶ್ ಅವ್ರ?
ಮನಗಣಾಗಿದೆ ಸರ್.
ರಿವ್ಯೂ ಕೊಡಾಕ್ ಬ
ಭಟ್ರ ಹೆಂಗೈತ್ರಿ ಅಡಿಗೆ?
ಬರ್ರಿ ಗೈಸ್, ಟೇಸ್ಟ್ ಮಾಡೋಣ. ಒಂದು ಸ್ವಲ್ಪ ರೊಟ್ಟಿ, ಒಂದು ಪೀಸು. ಅಡುಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗೈತಿ ನನ್ನ ಅಭಿಪ್ರಾಯ.
ಹ್ಞೂ ಮಮ್ಮ.
ಏಕ್ ಮಿನಿಟ್ ರುಕೋ. ಒಟ್ಟ ಹೇಳ್ಬೇಕಂದ್ರೆ
ಹ್ಞೂ
ಫೈವ್ ಸ್ಟಾರ್ ಬೆಳಗಾವ್ದಾಗ ಕರೀಮ್ಸ್ ಹೋಟೆಲ್ ಅಂತ ಐತಿ. ಆ ಹೋಟೆಲ್ದಾಗ ಏನು ತಿಂದಿದ್ದೇನ ಇದೇನ ಏಕ್ದಮ್ ಸೇಮ್. ಭಟ್ರು ಇಲ್ದಾರು, ಎರಡನೇ ಭಟ್ರು ಇಲ್ದಾರು, ಮೂರನೇ ಭಟ್ರು.
ಹರೀಶ ಹೆಂಗೈತೆ ಅಡಿಗೆ?
ನಮ್ಮ ಭಟ್ರು ಮನಗನ ಮಾಡಿದ್ದಾರೆ. ಅವ್ರನ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ ಮಮ್ಮ ಹೆಂಗೈತೆ ಅಡಿಗೆ?
ಫಾಲೋ ಮಾಡಿ,
ಒಟ್ಟ ಬೆಂಕಿ ಬಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.